ಬಂದಿರೋದಿಲ್ಲ. ವಿಡಿಯೋ ಆನ್ ಮಾಡಿ. ಅರೆ, ಭಕ್ತಿಯಿಂದನೇ ಬಂದಿರೋದು. ಕೂಗಾಡ್ತಾ ಇಲ್ಲ, ನಿಧಾನಕ್ಕೆ ಕೇಳ್ತಿರೋದು ಸ್ವಾಮಿ. ಕಿರ್ಚಾಡ್ತಾ ಇಲ್ಲ ಸ್ವಾಮಿ, ಕಿರ್ಚಾಡ್ತಾ ಇಲ್ಲ, ಕಿರ್ಚಾಡ್ತಾ ಇಲ್ಲ ಸ್ವಾಮಿ.
ತಗೊಳ್ಳಿ, ತಗೊಳ್ಳಿ, ಮಾತಾಡ್ಲಿಕ್ಕೆ ಬರಬೇಡಿ ಇಲ್ಲಿಂದ.
ಕಿರ್ಚಾಡ್ತಾ ಇಲ್ಲ.
ಮಾಡಿ ಮಾಡಿ, ವಿಡಿಯೋ ಮಾಡ್ಕೊಳ್ಳಿ.
ಪಾಪು ಕಳೆದೋಗಿತ್ತೆ ಅಂದ್ರೆ ಅನೌನ್ಸ್ ಮಾಡೋದು ದಿಕ್ಕಿಲ್ಲ ಇಲ್ಲಿ. ಕಾಯ್ಬೇಕು ಅಂದ್ರೆ 11 ಗಂಟೆಯಿಂದ ಕಾಯ್ತಾರೆ. ಏ, ನಂಗೆ ರೌಡಿಸಮ್ ಮಾಡ್ತೀರ ನೀವು ಇಲ್ಲೆಲ್ಲ ಬಂದು ದೇವಸ್ಥಾನದಲ್ಲಿ ಇಟ್ಕೊಂಡು ರೌಡಿಸಮ್ ಮಾಡ್ತೀರಾ. ವರ್ಷ ಗುಡ್ಡೆ ಗುಡ್ಡೆ ಕಟ್ಕೊಂಡ್ ಬರ್ತೀರಾ? ಏನ್ ಹೊಡಿತೀರಾ ದೇವಸ್ಥಾನದಲ್ಲಿ? ದೇವಸ್ಥಾನಕ್ಕೆ ಬಂದ್ರೆ ಎಲ್ಲ ಹೊಡಿತೀರಾ, ರೌಡಿಸಮ್ ಮಾಡ್ತೀರಲ್ರಿ ಇಲ್ಲಿ. ಪೂರ್ತಿ ಹೊಡೆಯಕ್ಕೆ ಬರ್ತೀರಾ, ಹೊಡೆಯಕ್ಕೆ ಬರ್ತೀರಾ?
ನಾನು ಮಾತಾಡ್ತೇನೆ.
ಹಾ, ಹಂಗೆ ಮಾತಾಡ್ರಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಹಂಗೆ ಮಾತಾಡ್ರಿ ಸ್ವಾಮಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಒಂದೊಂದು 2 ವರ್ಷದ ಮಗು ಕಳೆದೋಗೈತೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. 2 ವರ್ಷದ ಮಗು ಕಳೆದೋಗಿದೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಅನೌನ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ನಡೆಸ್ಬೇಕಿಲ್ಲ? ಒಂದು ಯಾರ್ದಾರ ಮನೆ ಮಗು ಕಳೆದೋದ್ರೆ ಸುಮ್ಮನೆ ಇರ್ತಾರಲ್ರಿ ಇವ್ರು. ಹಾ, ಒಂದ್ 2 ಅವರ್ ಆಯ್ತು, ಒಬ್ರು ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ 2 ಅವರ್ ಇಂದ. ಹಾಕಿ ಸ್ವಾಮಿ, ಫೇಸ್ಬುಕ್ ಲೈವ್ ಹಾಕಿ, ಹಾಕ್ರಿ ಇಂಥವ್ರಿಗೆ. ಫೇಸ್ಬುಕ್ ಲೈವ್ ಹಾಕಿ ಪ್ರತಿಯೊಂದನ್ನು. ನೋಡ್ರಿ ನೋಡ್ರಿ, ಹಿಂಗೆ ಹಿಂಗೆ ಅವರು.
ವಿಡಿಯೋ ಅಂತ ವಿಡಿಯೋ ಅಂತ.
ನಿಕುಲು ಮಲ್ಪುನ ವಹಿವಾಟುಲು ಎಂಕುಲ್ನೆಟ್ ಅನುಭವಿಸವು. ಈಗ ಗಾಯ ಅಲ್ಪ ಬುಡ್ದು ಬೋಪುನ ಒರಿ ಒರಿ.
ಬರ್ರಿ ಸ್ವಾಮಿ, ಬರ್ರಿ. ಬರಲ್ಲ ಇವ್ರು.
ಮಾಡ್ರಿ, ವಿಡಿಯೋ ಮಾಡ್ರಿ.
ಬರ್ರಿ ಇವಾಗ, ಬರ್ರಿ, ಮಾತಾಡ್ರಿ ಈಗ. ಮಾತಾಡ್ರಿ ಈಗ. ಎಷ್ಟು ಗಂಟೆ ಆಯ್ತು ಮಗು ಕಳೆದು? ಇವ್ರು ಯಾಕೆ ಅನೌನ್ಸ್ಮೆಂಟ್ ಮಾಡ್ತಾ ಇಲ್ಲ ಅಂತ ಹೇಳ್ರಿ. ಹಾ.
ನಮ್ಮ ಎದುರು ಹುಡುಕೊಡ್ರಪ್ಪ, 3 ವರ್ಷ ಮಗು, ನಿಮ್ ಕೈ ಮುಗಿತೀನಿ.
2-3 ಅವರಿಂದ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇಲ್ಲ ಅಂತ ಹೇಳ್ರಿ, ಗೊತ್ತಾಯ್ತು ಈಗ.
ಕೈ ಮುಗಿತೀನಿ ಕಣ್ರಪ್ಪ.
ಹೋಗ್ ಬಂದ್ರೆ ನಾವೇ ಕರ್ಕೊಂಡು ಹೋದ್ರೆ ಬೆಲೆ ಕೊಡ್ತಾ ಇಲ್ಲ ಅಲ್ಲಿ. ಸ್ವಾಮಿ, ನಾವೇ ಹೋಗ್ ಬಂದಿದ್ದೀವಿ.
ವೀರೇಂದ್ರ ಹೆಗಡೆಯವರ ಗಮನಕ್ಕೆ ಹಾಗೂ ಎಲ್ಲಾ ಧರ್ಮಸ್ಥಳ ಕ್ಷೇತ್ರದ ಭಕ್ತಾದಿಗಳ ಗಮನಕ್ಕೆ, ಇಂದು ಬೆಳಗ್ಗೆ 9 ಗಂಟೆ ಸುಮಾರಿಗೆ ಅರಸೀಕೆರೆ ತಾಲೂಕಿನ ಒಂದು ಮಗು, 3 ವರ್ಷದ ಮಗು ಕಳೆದು ಹೋಗಿದೆ ಅಂತ ಹೇಳಿ ಆ ಒಂದು ಮಗುವಿನ ತಾಯಿ ಒಂದು 3-4 ತಾಸಿಂದ ಅಲ್ಲಿ ಕೌಂಟರ್ ಹತ್ರ ಹೋಗಿ ಕೇಳ್ಕೊಂಡಿದ್ದೆ ಕೇಳ್ಕೊಂಡಿದ್ದು, ಯಾರಾದ್ರೂ ಅನೌನ್ಸ್ ಮಾಡ್ಲಿಕ್ಕೆ, ಹುಡುಕೊಡ್ರಿ ಅಂತ ಹೇಳಿ ಅನೌನ್ಸ್ ಮಾಡ್ಲಿಕ್ಕೆ ಕೇಳ್ತಾನೆ ಇದಾರೆ.
ಮಾಡ್ಲಿಕ್ಕೆ. ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಚೇರಿಗೆ.
ಕಚೇರಿಗೆ
ಒಂದು 3-4 ಟೈಮ್ ಪಾಪ ಒಂದೇ ಹೆಣ್ಮಗಳು ಅಡ್ಡಾಡಿದ್ರು ಕೂಡ ಯಾರೂ ಕೂಡ ಅದನ್ನ ಕೇರ್ ತಗೊಳ್ದಾನೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಸ್ವಾಮಿ.
ಅವ್ರ ಹತ್ರ ಹೋದ್ರು ಕೂಡ ಸದ್ಯ ಮಾಡಕ್ಕಾಗಲ್ಲ, ವೇಟ್ ಮಾಡಿ.
ನಾವು ಪಬ್ಲಿಕ್ ಆಗಿ ಆ ಹೆಣ್ಮಗಳ ಪರವಾಗಿ ಕಳೆದಿದೆ ಅನೌನ್ಸ್ ಮಾಡ್ರಿ ಅಂತ ಹೇಳಿದ್ರೆ ಅಲ್ಲಿ ಸಿಬ್ಬಂದಿ ವರ್ಗದವರು ಮಾಲೆ ತೆಗೆದ್ ಬನ್ನಿ ನೋಡ್ಕೊಂತೀವಿ ಅಂತ ಗೂಂಡಾ ವರ್ತನೆ ಮಾಡ್ತಾರೆ ಸ್ವಾಮಿ.
ಗುಂಡಾವರ್ತನೆ ಮಾಡ್ತಾರೆ.
ಇದು ಏನ್ ನ್ಯಾಯ ಇದು? ನಾವು ಧರ್ಮಸ್ಥಳಕ್ಕೆ ಬರೋದು ಧರ್ಮ ಕಾಪಾಡುತ್ತೆ ಅಂತ.
ನಮ್ಮಲ್ಲಿ ಒಬ್ರು ಸ್ವಾಮಿಗಳು ವಿಡಿಯೋ ಮಾಡಿದ್ಕೆ ಅವ್ರ ಮೊಬೈಲ್ ಕಸ್ಕೊಂಡು ಹೋಗ್ತಾರೆ.
ಇದೆಲ್ಲ.
ಇವತ್ತು ಬೆಳಿಗ್ಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು 3 ವರ್ಷದ ಹೆಣ್ಣುಮಗು ಕಾಣೆಯಾಗಿತ್ತು. ಬೆಳಗ್ಗೆ 9 ಗಂಟೆ ಸುಮಾರಿಗೆ ಮಗು ಕಾಣೆಯಾಗಿದ್ದು ಗಾಬರಿಗೊಂಡು ತಾಯಿ ಮಾಹಿತಿ ಕಚೇರಿಗೆ ಹೋಗಿ, ದಯವಿಟ್ಟು ಅನೌನ್ಸ್ ಮಾಡಿ, ನನ್ನ ಮಗು ಕಾಣೆಯಾಗಿದೆ, ಹೆಣ್ಮಗು, 3 ವರ್ಷದ ಹೆಣ್ಮಗು ಕಾಣೆಯಾಗಿದೆ, ದಯವಿಟ್ಟು ಅನೌನ್ಸ್ ಮಾಡಿ ಅಂತ ಹೇಳಿದರೆ, ಸ್ವಲ್ಪ ತಡಿ, 10 ನಿಮಿಷ ಬಿಟ್ಟು 15 ನಿಮಿಷ ಬಿಟ್ಟು ಬಾ ಅಂತ 2 ಗಂಟೆ 2.5 ಗಂಟೆವರೆಗೆ ಕಾಯಿಸ್ತಾ ಇರ್ತಾರೆ. ಆವಾಗ ನನಗೆ ಸುಮಾರು 11 ಗಂಟೆ 40 ನಿಮಿಷಕ್ಕೆ ಅಲ್ಲಿರ್ತಕ್ಕಂತಹ ಭಕ್ತರೊಬ್ಬರು ನನ್ನ ನಂಬರ್ ಯಾರ್ದೋ ಕಡೆ ಅಂತ ತಗೊಂಡು, ನೋಡಿ ನಾವು ಹಿಂಗೆ ಧರ್ಮಸ್ಥಳಕ್ಕೆ ಬಂದಿದ್ವು, ನಮ್ಮ ಮಗು ಕಾಣೆಯಾಗಿದೆ, ಅನೌನ್ಸ್ ಮಾಡಿ ಅಂತ ಗೋಗರಿತಾ ಇದ್ರು. ಯಾರೂ ಅನೌನ್ಸ್ ಮಾಡೋಕ್ಕೆ ರೆಡಿ ಇಲ್ಲ. ಆ ನಂತರ ನಾವೇ ನಮ್ಮ ಮೊಬೈಲಲ್ಲಿ ನಾವು ಅನೌನ್ಸ್ ಮಾಡೋಕ್ಕೆ ವಿಡಿಯೋ ಮಾಡಿ ಅನೌನ್ಸ್ ಮಾಡೋಕ್ಕೆ ನೋಡಿದರೆ ಆ ಒಂದು ಗುಂಪು ಕಟ್ಕೊಂಡು ಬಂದರು ಅಲ್ಲಿ ಸಿಬ್ಬಂದಿಯವರು, ನಮ್ಮ ಮೇಲೆ ಹೆದರಿಸಿ ಮೊಬೈಲ್ನ ಕಸ್ಕೊಂಡ್ರು ಅಂತ ಹೇಳಿದರು. ಹೀಗಾಗಿ ತಕ್ಷಣಕ್ಕೇ ನಾವೆಲ್ರಿಗೂ ಕೂಡ ಅಲ್ಲಿದ್ದಂಥವ್ರಿಗೆ ಅಲರ್ಟ್ ಮಾಡಿದ್ವಿ. ಆವಾಗ ಜನ ಎಲ್ಲ ಸೇರೋದಕ್ಕೆ ಪ್ರಾರಂಭ ಆದಮೇಲೆ ಇವರು ಹತ್ತತ್ರ 2.5 ಗಂಟೆ 3 ಗಂಟೆ ಆದಮೇಲೆ ಅನೌನ್ಸ್ ಮಾಡ್ತಾರೆ ಮಗು ಕಾಣೆಯಾಗಿದೆ ಅಂಥೇಳಿ. ಅವರು ಅನೌನ್ಸ್ ಮಾಡಿ ಸ್ವಲ್ಪ ಹೊತ್ತಿಗೆ ದೇವರ ಕೃಪೆಯಿಂದ ಆ ಮಗು ಸಿಗ್ತದೆ. ನಾನಿಲ್ಲಿ ಕೇಳೋದೇನಂತ ಹೇಳಿದರೆ, ಈ ಥರ ಒಂದು ತೀರ್ಥಕ್ಷೇತ್ರಕ್ಕೆ ಬಂದಾಗ ಮಕ್ಕಳು ಕಾಣೆಯಾದಾಗ ಅಥವಾ ಯಾವುದೋ ವ್ಯಕ್ತಿ ಕಾಣೆಯಾದಾಗ ತಕ್ಷಣಕ್ಕೇನೆ ಅನೌನ್ಸ್ ಮಾಡಬೇಕು. ಅದನ್ನು ಬಿಟ್ಟು 2-2 ಗಂಟೆ 3-3 ಗಂಟೆ ಕಾಯಿಸೋದಲ್ಲ. ಇದರ ಹಿಂದಿನ ಉದ್ದೇಶ ಹೆಣ್ಣುಮಗು ಕಾಣೆಯಾಗಿದೆ ಅಂದ ಮೇಲೆ ಯಾಕೆ ಇವರು ಅನೌನ್ಸ್ ಮಾಡಿಲ್ಲ ಅನ್ನೋದು ಕೂಡ ನಮ್ಗೆ ಸಂಶಯ ಬರ್ತಾ ಇದೆ. ಬರೀ ಒಂದು ನಿಮಿಷದ ಕೆಲಸ ಅದು, 4 ಶಬ್ದ ಹೇಳಕ್ಕಾಗಲ್ವಾ ಇವರಿಗೆ? ಇಂಥ ಮಗು ಕಾಣೆಯಾಗಿದೆ, ಗುರುತು ಪತ್ತೆ ಹೇಳಿ, ದಯವಿಟ್ಟು ಯಾರಿಗಾದ್ರೂ ಸಿಕ್ಕರೆ ಮಾಹಿತಿ ಕಚೇರಿಗೆ ತಗೊಂಡು ಬನ್ನಿ ಅಂತ ಹೇಳೋದಕ್ಕಾಗಲ್ವಾ ಇವರಿಗೆ? ಅದ್ರ ಸಲುವಾಗಿ ಇವರು ಅನೌನ್ಸ್ ಮಾಡೋರ್ನೇ ಕಾಯ್ಬೇಕಾ? ಅನೌನ್ಸ್ ಮಾಡೋರು ಯಾಕೆ? ಇವತ್ತು ಸೋಮವಾರ, ಮಂಜುನಾಥ ಸ್ವಾಮಿಯ ವಾರ ಇವತ್ತು. ಯಾರನ್ನೋ ಬರ್ತಾರೆ, ಯಾರೋ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ 2-2 ಗಂಟೆ 3-3 ಗಂಟೆ ಕಾಯಿಸೋದೇನಿದೆ? ಇದು ಸೇಫ್ಟಿ ಮೆಜರಾ? ಇದು ಸುರಕ್ಷತೆ ಇದೆಯಾ ಇಲ್ಲಿ? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಹೇಳಿ, ನಾನು ತಪ್ಪು ಮಾತಾಡ್ತಾ ಇದ್ದೇವ ಹೇಳಿ. ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, ಆ ಧರ್ಮಸ್ಥಳ ದೇವಸ್ಥಾನದಲ್ಲಿ ಏನಾದರೂ ಲೋಪದೋಷಗಳಾದರೆ ಸೌಜನ್ಯ ಹೋರಾಟಗಾರರಿಗೆ ಭಕ್ತರು ಫೋನ್ ಮಾಡಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿವರೆಗೆ ಪರಿಸ್ಥಿತಿ ಬಂದಿದೆ. ನಾವು ಕೇಳೋದು, ಯಾಕೆ ಈ ಮಾಹಿತಿ ಕೇಂದ್ರ ಕಚೇರಿ ಸಿಬ್ಬಂದಿಯವರಿಗೆ ಅಥವಾ ಧರ್ಮಸ್ಥಳದ ಆಡಳಿತ ನೋಡುವಂತ ಆಡಳಿತಾಧಿಕಾರಿಗಳಿಗೆ ಇದ್ರ ಬಗ್ಗೆ ಕಾಳಜಿ ಇಲ್ವಾ? ಇನ್ಸ್ಟ್ರಕ್ಷನ್ಸ್ ಕೊಡಲ್ವಾ ನೀವು? ನಾವ್ಯಾಕೆ ಈ ಸಣ್ಣ ಇದು ನಿಮ್ ಕೆಲವರಿಗೆ ಇದು ಸಣ್ಣ ವಿಷಯ ಅನಿಸ್ಬೋದು, ಆದ್ರೆ ಒಂದು ಮಗು ಕಾಣೆಯಾಗಿದೆ ಅಂತ ಹೇಳಿ ನಾವು ತುಂಬಾ ಸೀರಿಯಸ್ ಆಗಿ ಯಾಕೆ ತಗೊಳ್ತೀವಿ, ಯೂಟ್ಯೂಬ್ನಲ್ಲಿ ಮಾತಾಡ್ತೀವಿ, ವಿಡಿಯೋ ಮಾಡಿಕೊಳ್ಳಿ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಸುರಕ್ಷತೆ ದೃಷ್ಟಿಯಿಂದ. ಯಾಕಂತ ಹೇಳಿದ್ರೆ ಹಿಂದೆ ಇದೇ ತರಹ ಕಾಣೆಯಾದಂತಹ ಅನೇಕ ಹೆಣ್ಮಕ್ಳು, ಅದು 3 ವರ್ಷದ ಹೆಣ್ಮಗು ಇರ್ಬೋದು, 30-40 ವರ್ಷದ ಹೆಣ್ಮಕ್ಳು ಇರ್ಬೋದು, ಕಾಣೆಯಾಗಿ ಮರುದಿನ ಹೆಣ ಆಗಿ ಅವರು ಪತ್ತೆ ಆಗಿದ್ದಾರೆ, ಅವ್ರ ಹೆಣಗಳ ಪತ್ತೆ ಆಗಿದೆ ನೇತ್ರಾವತಿ ನದಿ ದಂಡೆ ಮೇಲೆ. ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಒಂದು ಮುಂಜಾಗೃತಾ ಕ್ರಮವಾಗಿ ಈ ರೀತಿ ನಾವು ಮಾತಾಡ್ತೀವಿ. ನಮ್ಮ ಮಾತು ಒರಟು ಇರಬಹುದು, ಆದರೆ ಒಂದು ಅಲ್ಲಿ ಬಂದಂತಹ ಭಕ್ತರ ಒಂದು ಸುರಕ್ಷತೆ ದೃಷ್ಟಿಯಿಂದ ನಾವು ಈ ರೀತಿ ನಾವು ಒಂದು ಅಲರ್ಟ್ ಮಾಡ್ತೀವಿ, ಎಲ್ರಿಗೂ ಕೂಡ ಅಲರ್ಟ್ ಮಾಡ್ತೀವಿ. ಇವತ್ತು ಅವರು ವಿಡಿಯೋ ಮಾಡ್ಕೊಳಕ್ ಬಂದು ಅದನ್ನ ಅನೌನ್ಸ್ ಮಾಡಕ್ ಹೋದ್ರೆ ಒಬ್ಬರು ಸಾರ್ವಜನಿಕರು, ಅಲ್ಲಿದ್ದಂಥ ಭಕ್ತರು ಅನೌನ್ಸ್ ಮಾಡಕ್ ಬಂತ ಹೇಳಿದ್ರೆ ಅವ್ರ ವಿಡಿಯೋನು ಕೂಡ ಕಸ್ಕೊಂಡು ಇಟ್ಕೋತಾರೆ. ಎಲ್ಲಿದೆ ಸುರಕ್ಷತೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದೇ ರೀತಿ ನೋಡಿ, ನಾವು ಒಂದು ಮಾತು ಹೇಳ್ತಾ ಇದ್ದೀನಿ, ಅಲ್ಲಿ ಒಂದೇ ಒಂದು ಅನಾಚಾರ ಏನಾದರೂ ನಡೆದ್ರೆ ನಿಮ್ಮ ಗ್ರಹಚಾರ ಬಿಡಿಸ್ತೀವಿ. ಅಲ್ಲಿ ಇದ್ದಂಥವ್ರದ್ದು ಏನು ಸಿಬ್ಬಂದಿಗಳು ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ ಅಂತಲ್ಲಿ ಇದ್ದಂಥವ್ರು, ಆಡಳಿತಾಧಿಕಾರಿಗಳು ದೊಡ್ಡ ದೊಡ್ಡ ಪ್ರಶಸ್ತಿ ತಗೊಳ್ಳೋದು, ಪ್ರಶಸ್ತಿ ಕೊಡೋದು, ದೊಡ್ಡ ದೊಡ್ಡ ವಿಜೃಂಭಣೆ ಸಮಾರಂಭ ಮಾಡಿ ಅನೌನ್ಸ್ ಮಾಡ್ತಿರಲ್ಲ, ಮತ್ತೆ ಎಲ್ಲರದು ಕೂಡ ಗ್ರಹಚಾರ ಬಿಡಿಸ್ತೀವಿ. ಒಂದೇ ಒಂದು ಒಬ್ಬೇ ಒಬ್ಬ ಭಕ್ತನಿಗೆ ತೊಂದರೆ ಆದ್ರೆ ಇನ್ನು ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ಯಾಕಂದ್ರೆ ಅತಿಯಾಗಿ ಮಾಡ್ತಾ ಇದ್ದೀರಿ ನೀವು. ಅಲ್ಲ ರೀ, ಒಂದು ಕಾಣೆ ಆಗಿದೆ, ಮಗು ಕಾಣೆ ಆಗಿದೆ, ಅನೌನ್ಸ್ ಮಾಡಕ್ಕೆ ಏನು ಧಾಡಿ ನಿಮಗೆ ಗೊತ್ತಾಗಲ್ವ ನಿಮಗೆ? ಯಾವುದೇ ತೀರ್ಥಕ್ಷೇತ್ರ ಹೋಗಿ ನೀವು, ಎಲ್ಲೇ ಹೋಗಿ ನೀವು, ಯಾರಾದ್ರೂ ಕಾಣೆ ಆಗಿದ್ದಾರೆ ಅಂದ್ರೆ ಇಮ್ಮಿಡಿಯೇಟ್ ಆಗಿ it is their responsibility, ಅವರ ಕರ್ತವ್ಯ ಅದು. ಅದನ್ನೆಲ್ಲ ಮರೆತು ಓ ಅನೌನ್ಸ್ ಮಾಡೋದು ಬೇಡ, ಅನೌನ್ಸ್ ಮಾಡೋದು ಬೇಡ, ವಿಡಿಯೋ ಮಾಡ್ಕೋಬೇಡಿ ಅಂದ್ರೆ ಮಗು ನಾಳೆ ಸತ್ತು ಹೋದ್ರೆ UDR ಮಾಡಿ ಬಿಸಾಕ್ತಾರೆ. ಅಲ್ಲಿ ಒಂದು ತನಿಖೆ ಆಗೋದಿಲ್ಲ, ಏನಾಗೋದಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಅವರು ಕೂಡ ಸರಿಯಾಗಿ ಸ್ಪಂದನೆ ಮಾಡೋದಿಲ್ಲ. ದೊಡ್ಡವ್ರು ಕೇಳಿ, ದಣಿಗಳಿಗೆ ಕೇಳಿ ಅಂತ ಹೇಳ್ತಾರೆ. ಇನ್ನು ಯಾರಿಗೆ ಕೇಳಬೇಕು? ಅದ್ರ ಸಲುವಾಗಿ ವಿಡಿಯೋ ಮಾಡ್ಕೊಳ್ಳೋದು, ಅದ್ರ ಸಲುವಾಗಿ ನಾವು ಸುದ್ದಿ ಮಾಡೋದು. ಇದನ್ನ ಅಲ್ಲಿರ್ತಕ್ಕಂಥ, ಅಲ್ಲಿ ಹೋಗ್ತಾ ಇರುವಂತಹ ಭಕ್ತರ ಒಂದು ಸುರಕ್ಷತೆ ದೃಷ್ಟಿಗೋಸ್ಕರ ನಾವು ಈ ರೀತಿ ನಾವು ಕ್ರಮ ಕೈಗೊಳ್ತೀವಿ. ನಾನು ಹೇಳ್ತಾ ಇದ್ದೀನಿ, ಒಬ್ಬದೇ ಒಂದು ಅನಾಚಾರ ನಡೆದ್ರೆ ಮತ್ತೆ ಗ್ರಹಚಾರ ಬಿಡಿಸ್ತೀವಿ, ಇದು ಗೊತ್ತಿರಲಿ. ಈ ಹಿಂದೆ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. 2009-10ರಲ್ಲಿ ಅನನ್ಯ ಭಟ್ ಅಂತ ಮಣಿಪಾಲ್ನಲ್ಲಿ MBBS final year ಇದ್ದಂತಹ ಒಬ್ಬ ಯುವತಿ ಅವಳ ಸ್ನೇಹಿತರ ಜೊತೆಗೆ ಬಂದಂತಾಗ, ಗೆಳತಿಯರ ಜೊತೆಗೆ ಬಂದಂತಾಗ ಅವಳು ಕಾಣೆ ಆಗ್ತಾಳೆ. ಕಾಣೆಯಾಗಿ ಮರುದಿನ ಅವಳ ಶವ ಪತ್ತೆ ಆಗುತ್ತೆ. ಅವಾಗ ಅವರ ತಾಯಿ ಕಲ್ಕತ್ತಾದಲ್ಲಿ ಕೆಲಸ ಮಾಡ್ತಿರ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಸರ್ವೀಸಲ್ಲಿ ಇರ್ತಾರೆ. ಅವಾಗ ಕಲ್ಕತ್ತಾದಿಂದ ಬಂದು ನನ್ನ ಮಗಳ ಹೆಣ ಎಲ್ಲಿ ಅಂತ ಕೇಳಿದ್ರೆ ಅವ್ರಿಗೆ ಹೊಡೆದು ಗೊಡೌನಲ್ಲಿ ಕೂಡ ಹಾಕಿ ಇಡೀ ರಾತ್ರಿ ಕೂಡಿ ಹಾಕಿ ಕಳಿಸ್ತಾರೆ.
ಇದ್ರ ಬಗ್ಗೆ ನಮ್ಮ ಹಾಯ್ ಕರ್ನಾಡು ಯೂಟ್ಯೂಬ್ ನಿಂತರ ವಿಜಯ್ ಕುಮಾರ್ ಅವರು ಆ ತಾಯಿಯ ಇಂಟರ್ವ್ಯೂನು ಕೂಡ ಮಾಡಿದ್ದಾರೆ, ಮಾಡಿ ಯೂಟ್ಯೂಬ್ನಲ್ಲಿ ಕೂಡ ಹಾಕಿದ್ದಾರೆ ಅದನ್ನ. ಅದು ಡೆಡ್ ಬಾಡಿ ಕೂಡ ಆ ತಾಯಿಗೆ ಕೊಟ್ಟಿಲ್ಲ. ಆ ಥರ ಘಟನೆಗಳು ಅನೇಕ ಘಟನೆಗಳು ಈ ಹಿಂದೆ ನಡೆದಿದ್ದಾವೆ. ಇನ್ನು ಮುಂದೆ ಮರುಕಳಿಸಬಾರ್ದು. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡ್ತಾ ಇರೋದ್ರಿಂದ ಎಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಈ ತರ ಘಟನೆ ನಡಿಬಾರ್ದು ಅನ್ನೋ ಉದ್ದೇಶದಿಂದ ನಾವು ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ಘಟನೆ ಸಂಬಂಧ ಅನೇಕ ಜನ ಅಯ್ಯಪ್ಪ ಸ್ವಾಮಿ ಭಕ್ತರು ಒಂದು ಕಾಳಜಿ ತಗೊಂಡು ನಮ್ಮ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಆ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ದೇವರು ಒಳ್ಳೇದನ್ನ ಮಾಡಲಿ, ಮಂಜುನಾಥ ಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಲಿ, ಅಯ್ಯಪ್ಪ ಸ್ವಾಮಿನೂ ಕೂಡ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಆದರೆ ದಯವಿಟ್ಟು ಅಲ್ಲಿ ಬರುವಂತಹ ಭಕ್ತರು ನೀವು ಖಂಡಿತ ಬನ್ನಿ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರದ ದರ್ಶನ ಆಗಲಿ, ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆದುಕೊಳ್ಳಿ, ಆಶೀರ್ವಾದವನ್ನ ಪಡೆದುಕೊಳ್ಳಿ. ಆದ್ರೆ ಹೆಣ್ಮಕ್ಳು ಇದ್ರೆ ದಯವಿಟ್ಟು ನೀವು ಜಾಗೃತವಾಗಿರ್ರಿ. ನಾವು ದೇವಸ್ಥಾನವನ್ನ ಅಪಪ್ರಚಾರ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಇವರು ಬೇಕು ಅಂತಲೇ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರು. ನಾವು ದೇವಸ್ಥಾನದ ಬಗ್ಗೆ ಗೌರವ ಇದೆ, ಆ ದೇವಸ್ಥಾನದ ಭಕ್ತರು, ಆ ದೇವಸ್ಥಾನದ ಭಕ್ತರ ಒಂದು ಸುರಕ್ಷತೆ ದೃಷ್ಟಿಯಿಂದ ಈ ಒಂದು ಹೋರಾಟ ನಾವು ಮಾಡ್ತಾ ಇದೀವಿ. ಇದು ಎಲ್ಲರ ಗಮನಕ್ಕೂ ಕೂಡ ಇರಲಿ. ಯಾರ್ಯಾರು ಧರ್ಮಸ್ಥಳಕ್ಕೆ ಬರ್ತಾರೆ ದಯವಿಟ್ಟು ನಿಮ್ಮ ಸುರಕ್ಷತೆಯಲ್ಲಿರ್ರಿ. ಯಾಕಂತ ಹೇಳಿದ್ರೆ ಇವತ್ತಿನ ಘಟನೆನೇ ಇದಕ್ಕೆ ಸಾಕ್ಷಿ. ಅನೌನ್ಸ್ ಮಾಡಿ ಅಂತ ಹೇಳಿದ್ರೆ ಗುಂಡಾಗಳು ಬಂದಂಗೆ ಬಂದು ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಆವಾಜ್ ಹಾಕ್ತಾರೆ, ಧಮಕಿ ಕೊಡ್ತಾರೆ, ಸಾರ್ವಜನಿಕರಿಗೂ ಕೂಡ ಧಮಕಿ ಕೊಡ್ತಾರೆ. ಇವು ಒಂದು ನಾವು ಅಲರ್ಟ್ ಮಾಡಿದ್ವಿ ಅಂತ ಹೇಳಿ ಅದು ಮಗು ಸಿಕ್ತು ಇವತ್ತು. ಇಲ್ಲ ಅಂತಂದ್ರೆ ಇನ್ನೇನಾಗ್ತಿತ್ತು ಯಾರಿಗ್ ಗೊತ್ತು. ಪೇಪರ್ ಏನೋ ಒಂದು ಇದರಲ್ಲಿ ಪೇಪರಲ್ಲಿ ಕೂಡ ಬರಲ್ಲ, ಯಾವ ಪತ್ರಿಕೆದವರು ಕೂಡ ಪ್ರಕಟಣೆ ಕೊಡೋದಿಲ್ಲ, ಪ್ರಕಟಿಸೋದಿಲ್ಲ ಇದನ್ನ. ಹಿಂಗಾಗಿ ಭಕ್ತರ ಒಂದು ಹಿತದೃಷ್ಟಿಯಿಂದ, ಸುರಕ್ಷತೆ ದೃಷ್ಟಿಯಿಂದ ಈ ಎಲ್ಲ ಒಂದು ಕ್ರಮಗಳನ್ನ ನಾವು ಕೈಗೊಳ್ತಾ ಇದೀವಿ. ಇದೆಲ್ಲ ಭಕ್ತರ ಗಮನಕ್ಕಿರಲಿ. ನಮಸ್ತೆ.